ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ರಾಜಮಾತೆ ವಿಷ್ಣುವರ್ಧನನ ಮದುವೆಗೆ ಸಾಕಷ್ಟು ತಯಾರಿ ಮಾಡಬೇಕು ಅಂತ ಹೇಳಿಬಿಟ್ಟು ಆ ಒಂದು ರಾಜಧಾನಿಯಲ್ಲಿ ಇದ್ದಂತಹ ಎಲ್ಲ ಪ್ರಮುಖರು ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನು ಕರ್ಕೊಂಡಲ್ಲೇ ಬರಬೇಕು ಅಂತ ಕೂಡ ಹೇಳಿ ಆಹ್ವಾನವನ್ನು ಕೊಟ್ಟಿರ್ತಾರೆ. ಅದು ಕುವರ ವಿಷ್ಣುವಿನ ಉಪನಯನಕ್ಕೋಸ್ಕರ. ಅದೇ ರೀತಿ ಮಾರಸಿಂಗಮಯ್ಯ ಮತ್ತು ಮಾಚಿಕಬ್ಬೆ ತಮ್ಮ ಮಗಳಾದ ಶಾಂತಲೆಯನ್ನು ಕರ್ಕೊಂಬಂದಿರ್ತಾರೆ. ಆಕೆ ಜೊತೆಗೆ ಆಕೆಯ ಜೀವದ ಗೆಳತಿಯಾದ ಲಕ್ಷ್ಮಿ ಕೂಡ ಇರ್ತಾಳೆ. ಆಗ ಆ ದೇಶದ ಪಂಚಪ್ರಮುಖರು ಎಲ್ಲರೂ ಕೂಡ ಈ ಇಬ್ಬರನ್ನು ನೋಡ್ತಾರೆ. ಇಬ್ಬರನ್ನು ಮದುವೆಗೆ ಒಪ್ಪಿಸಬಹುದಾ ಅಂತ ಮಾತಾಡ್ಕೊತಾರೆ. ರಾಜಮಾತೆ ಹೇಳ್ತಾಳೆ, ಒಂದು ಮದುವೆಗೆ ಒಪ್ಪಿಸೋದೇ ಕಷ್ಟ, ಹಾಗಿರ್ಬೇಕಾದ್ರೆ ಎರಡು ಮದುವೆಗೆ ನನ್ನ ಮಗ ಹೇಗೆ ಒಪ್ತಾನೆ ಅಂತ ಹೇಳಿದಾಗ ಹೇಮಾದ್ರಿಗಳು ಹೇಳ್ತಾರೆ, ಅದು ನನಗೆ ತಿಳಿದ ವಿಷಯ. ಬಹು ಭಾರ್ಯಗಳನ್ನು ಕಟ್ಕೊಂಡು ಸಂಕಟ ಪಡೋಕ್ಕಿಂತ ಇಬ್ಬರು ಭಾರ್ಯರನ್ನು ಕಟ್ಕೋಬಹುದು ಅಂತ ನನ್ನ ಅಭಿಪ್ರಾಯ ಅಂತ ಹೇಳ್ತಾರೆ. ರಾಜಮಾತೆ ಯೋಗ್ಯವಾದ ಮಾತು, ಹೌದು ಒಪ್ಪಿದ್ವು. ಈ ವಿಷಯದಲ್ಲಿ ಅಣ್ಣ ಅವ್ರು ಏನು ಹೇಳ್ತೀರಾ ಅಂತ ಗಂಗರಾಜರ ಕಡೆಗೆ ತಿರುಗ್ತಾರೆ. ಆಗ ಗಂಗರಾಜರು ಹೇಳ್ತಾರೆ, ಹೇಮಾದ್ರಿಗಳ ಸೂಚನೆ ಯೋಚಿಸೋಕ್ಕೆ ತಕ್ಕದಾಗಿದೆ. ಏಕೆಂದರೆ ಆ ಕನ್ಯೆಯರಿಬ್ಬರೂ ಕೂಡ ಪ್ರೇಮ ಜೀವಿಗಳು, ಸಪತ್ನಿಯರೇ ಆಗಬಹುದು, ಅಕ್ಕ ತಂಗಿಯರ ಹಾಗೇನೆ ಅವರು ಈಗ ಇದ್ದಾರೆ, ಮುಂದೂ ಹಾಗೆ ಇರಬಹುದು ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾಳೆ, ಭವಿಷ್ಯನೂ ನಿಮ್ಮ ಕೋರಿಕೆಯಂತೆ ನಡೆಯೋದಾದರೆ ಅಥವಾ ನಮ್ಮ ಕೋರಿಕೆ ಹಾಗೆ ನಡೆಯೋದಾದರೆ ಎಷ್ಟು ಚಂದ ಅಲ್ವಾ ಅಂತ ಹೇಳ್ತಾರೆ. ನೀವು ಹೇಳ್ತಾ ಇರೋ ಮಾತು ಪ್ರಪಂಚಕ್ಕೆ ಕೂಡ ಸೋಜಿಗವಾದದ್ದೇ ಆಗಿದೆ. ಗೆಳತಿಯರಾದ ಮಾತ್ರಕ್ಕೆ ಅವರು ಸಪತ್ನಿಯರೇ ಆಗಬೇಕಾ? ಸವತಿ ಮತ್ಸರ ಅಂತ ಅನ್ನೊಂದು ಎಂತಹ ಗೆಳೆತನವನ್ನು ಬೇಕಾದರೂ ಮುರಿದು ಬಿಡುತ್ತೆ. ಗೆಳತಿಯರ್ಯಾಕೆ ಅಕ್ಕ ತಂಗಿಯರೇ ಒಬ್ಬಾತನ ಕೈ ಹಿಡಿದು ಸೌಹಾರ್ದದಿಂದ ಬಾಳೋದು ತುಂಬ ಅಪರೂಪವಾದದ್ದು. ನಿಮಗೆ ಗೊತ್ತಲ್ಲ, ನಮ್ಮ ಹಿರಿಯ ಮಕ್ಕಳಾದ ಬಲ್ಲಾಳರ ಕೈ ಹಿಡಿದ ಮೂರು ಜನ ಅಕ್ಕ ತಂಗಿಯರನ್ನು, ಡಣಾಯಕ ದೊಡ್ಡ ಮರಿಯಾನೆಯವರ ಮಕ್ಕಳು ಪದ್ಮಲೆ, ಚಾವಲೆ, ಬೊಮ್ಮಲೆ, ಆ ಮೂರು ಜನ ಅಕ್ಕ ತಂಗಿಯರ ಮುಖ ಇಂದಿಗೂ ಕೂಡ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾರೆ. ವಿಧವೆಯರಾಗಿದ್ದಾರೆ, ಆದರೂ ಕೂಡ ಈಗಲೂ ಕೂಡ ಮೂರು ಜನವು ಮೂರು ಮೂಲೆಯಲ್ಲಿ ಇರ್ತಾರೆ. ಸರಿ ಇರಲಿ, ಯಾರಿದು ಈ ಕನ್ಯೆ ಅಂತ ಕೇಳ್ತಾರೆ. ಜೊತೆಗೆ ನಾವು ಆ ಕನ್ಯೆಯನ್ನು ದೂರದಿಂದ ಮಾತ್ರ ನೋಡಿದ್ದೀವಿ, ಆಕೆ ಯಾರೋ ತಿಳಿದಿಲ್ಲ ಅಂತ ಹೇಳ್ತಾರೆ. ಆಗ ಗಂಗರಾಜರು ಹೇಳ್ತಾರೆ, ಆ ಕನ್ಯೆ ಪಂಡಿತ ಪೆರುಮಲೆಯವರ ಒಬ್ಬಳೇ ಮಗಳು, ಆಕೆ ಹೆಸರು ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಚಿಕ್ಕಂದಿನಿಂದ ತಾಯಿ ಇಲ್ಲ, ಹಾಗಾಗಿ ಈ ಹುಡುಗಿನ ಮಾಚಿಕಬ್ಬೆ ತಮ್ಮ ಮಗಳು ಅನ್ನೋ ಹಾಗೆ ಭಾವಿಸ್ಕೊಂಡು ಶಾಂತಲೆ ಜೊತೆಯಲ್ಲೇ ಸಮಾನ ಪ್ರೀತಿ ವಿಶ್ವಾಸಗಳಿಂದ ಬೆಳೆಸಿದ್ದಾರೆ. ಇಬ್ಬರು ಒಂದೇ ಮನೆಗೆ ಸೇರಿದರೆ ಆ ತಾಯಿ ಹೃದಯ ಕೂಡ ಸಂತೋಷ ಪಡುತ್ತೆ ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ನೀವು ಮತ್ತು ಹೇಮಾದ್ರಿಗಳು ಈ ಕಾರ್ಯವನ್ನು ಬಹಳ ತೊಡಕಿಗೆ ತಂದಿಡ್ತಾ ಇದ್ದೀರಾ. ಏಕೆಂದರೆ ಲಕ್ಷ್ಮಿ ಶ್ರೀ ವೈಷ್ಣವ ಬ್ರಾಹ್ಮಣ ಕನ್ಯೆ, ಈ ಸಂಬಂಧ ನಾವು ಆಸೆ ಪಟ್ಟರೂ ಕೂಡ ಸಾಧ್ಯ ಆಗತ್ತಾ? ಪಂಡಿತ ಪೆರ್ಮಲೆ ಅವರು ಇದಕ್ಕೆ ಒಪ್ತಾರಾ ಅಂತ ಕೇಳಿದಾಗ ಹೇಮಾದ್ರಿಗಳು ಹೇಳ್ತಾರೆ, ಹೌದು, ಇದರ ತೀರ್ಪನ್ನು ಕನ್ಯೆಯ ತಂದೆ ಮಾಡಬೇಕು, ಅಕ್ಕಂದ್ರು ಕ್ಷಮಿಸಬೇಕು. ಈ ಮಾತು ನನ್ನ ಸ್ವಾಧೀನ ಇಲ್ಲದೇ ನಾಲಿಗೆಯಿಂದ ಹೊರಡ್ತು, ಯಾಕೆ ಹಾಗೆ ಹೇಳಿದೆ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ ರಾಜಮಾತೆ ಹೇಳ್ತಾರೆ, ನೀವು ನೊಂದ್ಕೋಬಾರ್ದು. ದೊಡ್ಡವರ ಬಾಯಿಂದ ಆಕಸ್ಮಿಕವೇ ಆಗಲಿ ಕಾರಣ ಇಲ್ಲದೆ ಯಾವ ಮಾತು ಹೊರಡೋದಿಲ್ಲ. ಅದೃಷ್ಟವಾದ ದೈವನೇ ಈ ಮಾತನ್ನು ನಿಮ್ಮಿಂದ ಆಡಿಸಿರ್ಬೇಕು ಅಂತ ಕಾಣುತ್ತೆ. ದೈವ ತಾನು ಮಾಡಬೇಕಾದದ್ದನ್ನು ಹೇಳಬೇಕಾದದ್ದನ್ನು ಧರ್ಮವಂತರು ಮತ್ತು ಸತ್ಯವಂತರು ಹಾಗೂ ಭಕ್ತರ ಬಾಯಿಯಿಂದ ನುಡಿಸುತ್ತಂತೆ. ಪರಮಾತ್ಮನ ಇಚ್ಛೆ ಏನೋ ಹಾಗೇನೆ ಅದನ್ನದೇ ನಡೆಯುತ್ತೆ. ನಮ್ಮಿಂದಲೋ ನಿಮ್ಮಿಂದಲೋ ಯಾರಿಂದಲೋ ಗೊತ್ತಿಲ್ಲ. ನಾವು ಕಾರಣಕರ್ತರು ಅಲ್ಲ, ಭೋಕ್ತರು ಅಲ್ಲ. ಮಾಡಿಸೋದು ಮಾಡಿಸೋದು ಎರಡನ್ನೂ ಅವನೇ ಅಂತ ಮೇಲ್ ನೋಡ್ತಾರೆ. ಗಂಗರಾಜರು ಹೇಳ್ತಾರೆ, ಪ್ರಭುಗಳನ್ನು ಒಪ್ಪಿಸ್ರಿ, ಅಕ್ಕಂದ್ರು ಮರ್ತಿಡ್ಬೋದು. ಅಕ್ಕಂದ್ರ ಕೈ ಹಿಡಿದ ಪ್ರಭುಗಳು ಕೂಡ ಮೊದಲು ಮೊದಲು ಮದುವೆ ಬೇಡವೇ ಬೇಡ ಅಂತಿದ್ರು. ಆಮೇಲೆ ಅಕ್ಕಂದ್ರಿಗೆ ಅಂದರೆ ನಿಮಗೆ ಸಪತ್ನಿಯರ ಸಾಲು ಸಾಲೇ ಆಯ್ತಲ್ವೇ ಅಂತ ಹೇಳ್ತಾರೆ. ಆಗ ರಾಜಮಾತೆಯವರು, ಅಣ್ಣಂದರು ತಮ್ಮ ಕೃತ್ಯಗಳಿಗೆ ತಾವೇ ನೊಂದ್ಕೊಳ್ಳೋ ಕಾಲ ಬಂತ ಈಗ ಅಂತ ಹೇಳ್ತಾರೆ. ಆಗ ಗಂಗರಾಜರು ನಸು ನಗ್ತಾರೆ. ರಾಜ ಬಹುವಲ್ಲಭ ಅಂತ ಅಂತಾರಲ್ವ, ಇದು ದೋಷ ಅಲ್ಲ. ಇತರ ರಾಜರ, ಸಾಮಂತರ ಮತ್ತು ಪ್ರಬಲ ಹೆಣ್ಣು ಮಕ್ಕಳನ್ನು ರಾಜರ ಮದುವೆ ಆಗೋದ್ರಿಂದ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕ್ಷೇಮ ಆಗತ್ತೆ. ಆ ಸಾಮಂತರಿಗೂ ಕೂಡ ಇದು ಒಂದು ರೀತಿಯ ಮರ್ಯಾದೆಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ಭೀಷ್ಮರ ರಾಜ್ಯ ತಂತ್ರ ಚತುರತೆಯನ್ನು ನಾವು ಕಂಡಿದ್ದೀವಿ, ಮೆಚ್ಚಿದ್ದೀವಿ. ನಾವು ಇಲ್ಲಿಗೆ ಬಂದ ಹೊಸದ್ರಲ್ಲಿ ನಿಮ್ಮನ್ನು ಶಪಿಸೋಷ್ಟು ಕೋಪ ನಮಗಿತ್ತು ಅಂತ ಹೇಳ್ತಾರೆ. ಆಗ ಗಂಗರಾಜರು ಹೇಳ್ತಾರೆ, ಒಳ್ಳೆಯ ಅನುಗ್ರಹ, ನಮ್ಮ ರಾಜ್ಯಕ್ಕೂ ನಿಮ್ಮ ತವ್ರ ಮನೆಯವ್ರಿಗೂ ಆಗ ಸೌಹಾರ್ದ ಏರ್ಪಾಟಾಗದೇ ಇದ್ದಿದ್ರೆ ಎರಡು ನಾಡುಗಳಿಗೂ ವಿಪತ್ತು ಮತ್ತು ವೈಷಮ್ಯಗಳು ತಪ್ಪತಾನೇ ಇರಲಿಲ್ಲ. ಅನ್ಯ ದೇಶೀಯರು ಹೊಯ್ಸಳ ರಾಜ್ಯಶ್ರೀಯನ್ನು ಬಹಳ ಅಸೂಯೆಯಿಂದ ನೋಡ್ತಾ ಇದ್ದಾರೆ. ಇಲ್ಲಿಗೆ ಬಂದು ಹೋಗುವಂತಹ ವ್ಯಾಪಾರಿಗಳು, ಗೂಢಚಾರರು ಕೂಡ ಹೊಯ್ಸಳ ರಾಜರು ಚಿನ್ನದ ಅರಮನೆ, ಚಿನ್ನದ ದೇವಾಲಯ ಕಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇದ್ದಾರೆ. ದಕ್ಷಿಣದಲ್ಲಿ ಇಷ್ಟೊಂದು ಸಂಪತ್ತು ಇದೆ ಅಂತ ತಿಳಿದು ಉತ್ತರದ ರಾಜವಾಕ್ಯಗಳಿಗೆ ಬಾಯಲ್ಲಿ ನೀರು ಉರ್ತಾ ಇದೆ. ಅವ್ರಿಗೆ ಬೇಕಾಗಿರೋದು ಕೊಳ್ಳೆ, ರಕ್ತಪಾತ ಅಷ್ಟೇ. ಅವ್ರ ಜೊತೆ ಸೇರಿಕೊಂಡು ಈ ಕೊಳ್ಳೆನಲ್ಲಿ ಪಾಲ್ಗೊಳ್ಳೋಕ್ಕೆ ಅಂತ ನಮ್ಮ ದೇಶದ ಬೇಕಾದಷ್ಟು ಕತ್ತೆ, ಕಿರುಬ, ರಣಹದ್ದುಗಳು ಕೂಡ ಕಾದಿವೆ. ಹಿಂದಿನಿಂದಲೂ ನಮ್ಮ ದೇಶದ ಚರಿತ್ರೆ ಇರೋದೇ ಹೀಗೆ. ಇನ್ಯಾವ ಭೂಮಿನೂ ಕೂಡ ತನ್ನ ಮಕ್ಕಳ ರಕ್ತವನ್ನು ತಾನೇ ಇಷ್ಟು ಕುಡ್ದಿಲ್ಲ ಅನಿಸುತ್ತೆ. ಈ ಭೂಮಿಯ ಗುಣನೇ ಇಂತಹದ್ದು. ದೇಶದ ರಕ್ಷಣೆಯನ್ನು ಬಲಪಡಿಸೋಕ್ಕೋಸ್ಕರ ನಮ್ಮ ಪ್ರಭುಗಳು ತುಳುವ, ಕೊಂಗ, ತೆಲುಗ, ಪಾಂಡ್ಯ, ಈ ರಾಜರ ಸ್ನೇಹ ಮತ್ತು ನಂಟುಗಳನ್ನು ಕಲ್ಪಿಸ್ಕೊಳ್ಳೋದು ಮೇಲು. ಇದು ಅಕ್ಕನವ್ರಿಗೂ ತಿಳಿಯದ ವಿಷಯನೂ ಅಲ್ಲ ಅಲ್ವಾ ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ಗಂಗರಾಜರು ಹೇಳಬೇಕಾಗೇ ಇಲ್ಲ. ನಮ್ಮ ಪೂಜ್ಯ ಪತಿಯವರು ಇಹವನ್ನು ತೊರೆದು ಹೋದಾಗ ಈ ಮಹಾರಾಜ್ಯವನ್ನು ನಿಮ್ಮೆಲ್ಲರ ಪೋಷಣೆಯಲ್ಲೂ ಬಿಟ್ಟು ಹೋದರು. ಆ ಧೈರ್ಯನೇ ಇದುವರೆಗೂ ಈ ರಾಜ್ಯವನ್ನು ಸುರಕ್ಷಿತವಾಗಿ ಇಟ್ಕೊಂಡು ಬಂದಿದೆ. ಈಗ ನಮ್ಮ ಕುಮಾರರಿಗೂ ಕೂಡ ನೀವು ಹರಕೆ ಮಾಡ್ಕೋಬೇಕು. ಶ್ರೇಯಾಕಾಂಕ್ಷಿಗಳ ಮಾತು ಉಪೇಕ್ಷಿಸತಕ್ಕದ್ದಲ್ಲ. ಇಷ್ಟು ಸಮಯ ನಿಮ್ಮಿಬ್ಬರನ್ನು ಮಾತನ್ನು ನಿಲ್ಲಿಸ್ಕೊಂಡೆ. ನಿಮ್ಮ ಕಾರ್ಯಗಳನ್ನು ಇನ್ನು ನೀವು ಗಮನಿಸ್ಕೊಳ್ಳಿ. ನಮ್ಮ ಮಕ್ಕಳನ್ನು ನಾವು ಸಾವಕಾಶವಾಗಿ ಕಂಡು ಅಭಿಪ್ರಾಯವನ್ನು ಅರಿಯೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾವುದೋ ಒಂದು ಮಹತ್ ಶಕ್ತಿ ನಮ್ಮೆಲ್ಲರನ್ನು ಈ ಕಾರ್ಯದ ಕಡೆಗೆ ಕರ್ಕೊಂಡು ಹೋಗ್ತಿದೆ ಅನಿಸುತ್ತೆ. ದೈವ ಸಂಕಲ್ಪ ಏನಿದೆಯೋ ಅಂತ ಆಕೆ ಹೇಳ್ತಾಳೆ. ಗಂಗರಾಜರು ಮತ್ತು ಹೇಮಾದ್ರಿಗಳು ರಾಜಮಾತೆಗೆ ವಂದಿಸ್ತಾರೆ. ತಮ್ಮ ತಮ್ಮ ಕಾರ್ಯಗಳನ್ನು ನೋಡ್ಕೊಳ್ಳೋಕೆ ಅಂತ ಹೊರಡ್ತಾರೆ. ಇನ್ನು ರಾಜಮಾತೆ ಕೆಲವಾರು ನಿಮಿಷ ಅಲ್ಲೇ ಕೂತ್ಕೊತಾರೆ. ಆಡಿದ ಮಾತುಗಳು ಮತ್ತು ಕೇಳಿದ ಮಾತುಗಳೆಲ್ಲವನ್ನು ಕೂಡ ಮತ್ತೆ ಮತ್ತೆ ಜ್ಞಾಪಿಸ್ಕೊತಾರೆ. ಏನೋ ಮರ್ತಿದ್ರಾ ಅನ್ನೋ ಹಾಗೆ ಎದ್ದೇಳ್ತಾರೆ. ರಾಜವಾಡದ ಉನ್ನತ ಅಧಿಕಾರ ವರ್ಗದವರು ಮತ್ತು ಪುರಶ್ರೇಷ್ಠರ ಹೆಂಡರು ಮಕ್ಕಳು ಊಟ ಮಾಡ್ತಿದ್ದಂತಹ ಭೋಜನ ಶಾಲೆ ಕಡೆಗೆ ನಡೀತಾರೆ. ಇನ್ನು ಅರಮನೆಯಲ್ಲಿ ಈ ಥರದ ಮಂಗಳ ಉತ್ಸವಗಳು, ಮುತ್ತೈದೆಯರ ಭೋಜನಾದಿಗಳು ನಡೀತಾ ಇರಬೇಕಾದ್ರೆ ಮಹಾರಾಣಿಯವರೇ ಬಂದ್ಬಿಟ್ಟು ಮುತ್ತೈದೆಯರಿಗೆ ಫಲ, ವೀಳ್ಯ, ಅರಿಶಿನ, ಕುಂಕುಮ, ಸುಗಂಧಗಳನ್ನು ಕೊಟ್ಟು ಕುಶಲವನ್ನು ಕೇಳಿ ಬೀಳ್ಕೊಡೋದು ಅಲ್ಲಿಯ ಸಂಪ್ರದಾಯವಾಗಿರುತ್ತೆ. ರಾಜಮಾತೆ ಬರ್ತಾರೆ. ಹೊರಬಾಗಿಲು ಒಳಗಡೆ ಸಿದ್ಧಪಡಿಸಿಟ್ಟಿದ್ದಂತಹ ಒಂದು ಬೆಳ್ಳಿಯ ಸಿಂಹಾಸನದಲ್ಲಿ ಕೂತ್ಕೊತಾರೆ. ಫಲ ವೀಳ್ಯಗಳನ್ನೆಲ್ಲ ಉಳಿದವರು ಇಷ್ಟೊತ್ತಿಗಾಗಲೇ ಸಿದ್ಧ ಮಾಡಿಟ್ಟಿರ್ತಾರೆ. ಗೌರವ ಮತ್ತು ಇನ್ನೊಬ್ಬ ಕಟ್ಟಳೆ ಮುತ್ತೈದೆ ಅರಿಶಿನ, ಕುಂಕುಮ, ಹೂವು, ಗಂಧ, ಬಟ್ಟಲುಗಳನ್ನ ಹಿಡ್ಕೊಂಡು ನಿಂತಿರ್ತಾರೆ. ಊಟ ಮುಗಿಸ್ಕೊಂಡು ಸುಮಂಗಲಿಯರು ಮತ್ತು ಕನ್ಯೆಯರು ಒಳಬಾಗಿಲಿಂದ ಒಬ್ಬೊಬ್ಬರಾಗಿ ಬರ್ತಾರೆ. ಹೂವು ವೀಳ್ಯಗಳನ್ನು ಸ್ವೀಕರಿಸಿ ರಾಜಮಾತೆಯವರಿಗೆ ವಂದಿಸಿ ತಮ್ಮ ತಮ್ಮ ಮನೆಗಳ ಕಡೆಗೆ ಹೊರಡ್ತಾರೆ. ಈ ರಾಜಮಾತೆ ಎಲ್ಲ ಪರಿಚಿತರನ್ನು ಕುಶಲವೇ, ಮಕ್ಕಳು ಕುಶಲವೇ, ಯಜಮಾನರು ಕುಶಲವೇ, ಮಕ್ಕಳಿಗೆ ಮದುವೆ ಆಯಿತಾ, ನಿಮ್ಮ ತಂದೆ ತಾಯಿ ಸೌಖ್ಯವಾಗಿದ್ದಾರಾ, ನಾವು ಕೇಳಿದ್ವಿ ಅಂತ ಹೇಳಿ, ಯಾರ್ಯಾರು ಎಲ್ಲಿದ್ದಾರೆ, ನಮ್ಮಿಂದ ಏನಾದರೂ ಆಗಬೇಕಾಗಿದ್ದರೆ ಆಗಬಹುದಾಗಿದ್ದರೆ ಸಂಕೋಚ ಪಟ್ಕೊಳ್ದೆ ಹೇಳಿ ಅಂತ ಆತ್ಮೀಯತೆಯಿಂದ ಕೇಳಿ ಹೇಳಿ ಬೀಳ್ಕೊಡ್ತಾ ಇರ್ತಾರೆ. ರಾಜಮಾತೆಗೆ ಅಪರಿಚಿತರಾದವರು ಕೂಡ ಕೆಲವರಲ್ಲಿ ಇರ್ತಾರೆ. ಅಂಥವ್ರನ್ನ ಗೌರವೆಯವರು ಇವರು ಇಂಥ ಮನೆಯವರು ಅಂತ ಪರಿಚಯವನ್ನು ಕೂಡ ಮಾಡಿಕೊಡ್ತಾ ಇರ್ತಾರೆ. ಹಾಗೆ ಒಬ್ಬೊಬ್ಬರನ್ನು ಕೂಡ ಸೌಮನಸ್ಯದಿಂದ ಕುಶಲ ಕೇಳಿ ಕಷ್ಟ ಸುಖಗಳನ್ನು ವಿಚಾರಿಸಿ ಕಳಿಸ್ಕೊಡ್ತಾ ಇದ್ದಾಗ ಮಾಚಿಕಬ್ಬೆ, ಶಾಂತಲೆ, ಲಕ್ಷ್ಮಿ ಇವರು ಕೂಡ ಊಟ ಮುಗಿಸಿ ವೀಳ್ಯವನ್ನು ತಗೊಳ್ಳೋಕ್ಕೆ ಬರ್ತಾರೆ.
ರಾಜಮಾತೆ ಮಾಚಿಕಬ್ಬೆಯನ್ನು ಕಾಣ್ತಾರೆ. ಊಟ ಆಯ್ತಾ ಮಾಚಿ? ನಿನ್ನ ಯಜಮಾನರು ನಿನ್ನೆನೆ ಊರಿಗೆ ಲಗ್ನದ ವೇಳೆಗೆ ಬಂದದ್ದು ಬಹಳ ಸಂತೋಷ ಆಯಿತು. ಆ ಮಾಸಣ ಕೈಗೆ ಸಿಕ್ಕದೆ ಹೇಡಿ ಹಾಗೆ ಓಡ್ ಹೋದ್ನಂತೆ. ಆ ಪುಂಡುಕೋರನನ್ನು ನಿರ್ನಾಮ ಮಾಡೋವರೆಗೂ ನಮ್ಮ ಗಡಿನಾಡಲ್ಲಿ ಕ್ಷೇಮ ಇಲ್ಲ. ಇನ್ನೊಂದು ವೇಳೆ ಅವನನ್ನು ಸುತ್ತಕಟ್ಟಿ ಹಿಡಿಬೇಕು, ಆಗ ಎಲ್ಲಿ ತಾನೇ ಅಡುಕೋತಾನೆ ಅಂತ ಹೇಳ್ತಾರೆ. ಶಾಂತಲೆ, ಎಷ್ಟು ನಾಚಿಕೆ ನಿನಗೆ, ತಲೆ ಎತ್ತಿ ಮಾತಾಡು, ನಾವು ನಿನ್ನ ತಾಯಿ ಹಾಗೆ ಅಂಥೇಳಿ ಶಾಂತಲೆ ಕಡೆಗೆ ನೋಡ್ತಾರೆ. ಇದು ಯಾರು ಮಾಚಿ ಈ ಹುಡುಗಿ ಅಂತ ಲಕ್ಷ್ಮಿ ಕಡೆಗೆ ತಿರುಗ್ತಾರೆ. ಆಗ ಮಾಚಿಕಬ್ಬೆ ಹೇಳ್ತಾರೆ, ಇವಳು ಲಕ್ಷ್ಮಿ ಅಂತ. ಶಾಂತಲೆ ಮತ್ತು ಇವಳು ಇಬ್ಬರು ಗೆಳತಿಯರು. ತನು ಎರಡು ಜೀವ ಒಂದು ಅನ್ನೋ ಹಾಗೆ ಬೆಳ್ಕೊಂಡಿದ್ದಾರೆ. ಪಂಡಿತ ಪೆರುಮಲೆಯವರ ಒಬ್ಬಳೇ ಮಗಳು ಇವಳು. ಪಾಪ 2 ವರ್ಷದ ಕೂಸಿದ್ದಾಗಲೇ ತಾಯಿ ಇಲ್ದವಳಾದ್ಲು. ಪಂಡಿತರು ತಮ್ಮ ಎದೆಗೆ ಇವಳನ್ನು ಕಟ್ಕೊಂಡು ಸಾಕಿದ್ರು. ತಮಗಿರೋ ವಿದ್ಯಾ ಬುದ್ಧಿಯನ್ನು ಚೆನ್ನಾಗಿ ಹೇಳ್ಕೊಟ್ರು. ಶಾಂತಲೆ ಮತ್ತು ಲಕ್ಷ್ಮಿ ಇಬ್ಬರು ಪಂಡಿತರಲ್ಲೇ ಸಂಸ್ಕೃತ ವ್ಯಾಸಂಗ ಮಾಡಿದ್ರು. ಶಾಂತಲೆಗಿಂತ ಸ್ವಲ್ಪ ಚಿಕ್ಕವಳು ಇವಳು. ನನಗೆ ಶಾಂತಲೆ ಬೇರೆ ಅಲ್ಲ, ಇವಳು ಬೇರೆ ಅಲ್ಲ ಅಂತ ಹೇಳ್ತಾರೆ. ಆಗ ರಾಜಮಾತೆ ಹೇಳ್ತಾರೆ, ಲಕ್ಷ್ಮಿ ಸರಸ್ವತಿಯರು ಹೆಸರಿಗಾದರೂ ಒಂದೆಡೆ ಸೇರ್ಕೊಳ್ಳೋದು ಅಪರೂಪ. ಪಂಡಿತ ಪೆರುಮಲಿಯವರು ಅಳಿಯಂದ್ರೆ ಯಾರು ಅಂತ ಕೇಳಿದಾಗ ಮಾಚಿಕಬ್ಬೆ ನಗುತ್ತಾರೆ. ಯಾರಾಗ್ತಾರೋ ಯಾರು ಬಲ್ಲರು, ಈ ಇಬ್ಬರು ಮಕ್ಕಳು, ಅದೊಂದು ವಿಚಾರ ನಂಗೆ ತಲೆನೋವು. ಶಾಂತಲೆ ತಂದೆಯವರು ಅಷ್ಟೇ, ಪಂಡಿತರು ಅಷ್ಟೇ, ಈ ವಿಷಯವನ್ನು ಸ್ವಲ್ಪವೂ ತಲೆಗೆ ಹಚ್ಕೋತಾ ಇಲ್ಲ. ಆಗೋ ಕಾಲಕ್ಕೆಲ್ಲ ತಾನಾಗೆ ಒದಗಿ ಬರುತ್ತೆ ಅಂತೇಳಿ ಹೇಳ್ಕೊಂಡು ಸುಮ್ಮನಿದ್ದಾರೆ. ಹೆತ್ತ ಕರಳು ನಂದು, ಸುಮ್ಮನಿರೋಕ್ಕಾಗತ್ತಾ ಅಂತ ಹೇಳಿದಾಗ ರಾಜಮಾತೆ ಹೇಳ್ತಾರೆ, ಅಯ್ಯೋ ಮಾಚಿ, ನಮ್ಮ ಮಕ್ಕಳದು ಅದೇ ಹಠ ನೋಡು, ಆದರೆ ಹೆಣ್ಣು ಮಕ್ಕಳು ಹಾಗಿರೋಕ್ಕಾಗತ್ತಾ? ಅದು ನಿಜಾನೇ, ಎಲ್ಲಕ್ಕೂ ಕಾಲಲಬ್ಧಿ ಬರಬೇಕು. ಮಾಚಿ, ಶಾಂತಲೆ, ಲಕ್ಷ್ಮಿ ಹೋಗಿ ಬರ್ತೀರಾ ಇನ್ನ ಅಂತ ಹೇಳ್ತಾರೆ. 3 ಜನಕ್ಕೂ ಫಲ, ವೀಳ್ಯ, ಅರಿಶಿನ, ಕುಂಕುಮ ಇವುಗಳನ್ನು ಕೊಡ್ತಾರೆ. ಅವರು ತಗೊಂಡು ರಾಜಮಾತೆಯವರಿಗೆ ವಂದಿಸಿ ಮನೆ ಕಡೆಗೆ ಹೊರಡ್ತಾರೆ. ಶಾಂತಲೆ ಲಕ್ಷ್ಮಿ ಒಂದು ಮೇನೆಯಲ್ಲಿ ಕೂತ್ಕೊತಾರೆ, ಮಾಚಿಕಬ್ಬೆ ಇನ್ನೊಂದ್ರಲ್ಲಿ ಕೂತ್ಕೊತಾರೆ. ಮಾಚಿಕಬ್ಬೆ ಕೂತ್ಕೊಂಡಿದ್ದ ಮೇನೆ ಮಾರಸಿಂಗಮಯ್ಯ ಅವರನ್ನು ಕರ್ಕೊಂಬರೋಕ್ಕೆ ಹೊರಡುತ್ತೆ. ಶಾಂತಲೆ ಲಕ್ಷ್ಮಿ ಅವರು ಕೂತಿದ್ದ ಮೇನೆಗೆ ಒಬ್ಬ ದಾಸಿ ಒಂದು ದೊಡ್ಡ ತಟ್ಟೆಯಲ್ಲಿ 2 ಎಳೆ ಹಳದಿ ಬಣ್ಣದ ಚೀನಾಂಬರ, ಹಳದಿ ಬಣ್ಣದ ವಕ್ಷವಸ್ತ್ರಗಳು, ಹೂವು, ಹಣ್ಣು ಮುಂತಾದವನ್ನು ತಂದು ಒಪ್ಪಿಸಿ ರಾಜಮಾತೆಯವರು ಕಳಿಸಿದ್ರು ಅಂತ ಹೇಳಿಬಿಟ್ಟು ಹೊರಟೋಗ್ತಾಳೆ. ಇಷ್ಟೊಂದು ಅಮೂಲ್ಯ ಮತ್ತು ಸುಂದರ ಆಗಿರೋ ಈ ವಸ್ತ್ರಭೂಷಣಗಳನ್ನು ನೋಡಿ ಆ ಕನ್ಯೆಯರಿಬ್ಬರಿಗೂ ಆಶ್ಚರ್ಯ ಆಗುತ್ತೆ, ಸಂತೋಷನೂ ಆಗುತ್ತೆ. ರಾಜಮಾತೆಯವರ ಆಧಾರ ಮತ್ತು ವಿಶ್ವಾಸಗಳಿಗೆ ಅವರು ಮನಸ್ಸೋಲ್ತಾರೆ. ಮಾಚಿಕಬ್ಬೆಯವರ ಮೇನೆಯಲ್ಲೂ ಕೂಡ ರಾಜಮಾತೆಯವರು ಮಾಚಿಕಬ್ಬೆಗೋಸ್ಕರ ದಿವ್ಯವಾದ ರಾಜಪತ್ನಿಯರು ಉಡಕ್ಕೆ ಯೋಗ್ಯವಾದಂತಹ ವಸ್ತ್ರಭೂಷಣಗಳನ್ನು ಇಡಿಸಿರ್ತಾರೆ. ಮಾಚಿಕಬ್ಬೆ ಇವುಗಳನ್ನೆಲ್ಲ ನೋಡಿ ಆಶ್ಚರ್ಯ ಪಡ್ತಾರೆ. ಗಂಡನ ಜೊತೆಗೆ ಹೇಳ್ತಾರೆ, ಅಲ್ಲ ಈ ವಯಸ್ಸಲ್ಲಿ ಇದನ್ನು ನಾನು ಉಟ್ಟು ತೊಟ್ಟರೆ ಜನ ನಗಲ್ವಾ? ಅಕ್ಕ ಅವರನ್ನೇ ಇವತ್ತೊಂದು ಸಾಧಾರಣ ವಸ್ತ್ರವನ್ನು ಧರಿಸಿದ್ರು, ಆದರೂ ಅವರ ಗೌರವಕ್ಕೇನು ಕಡಿಮೆ? ಆ ಗಂಭೀರ ಘನತೆ, ನಡೆ ನುಡಿ, ಹೃದಯ ವೈಶಾಲ್ಯ ಯಾರಿಗಿರುತ್ತೆ ಅಂತಾರೆ. ಆಗ ಮಾರಸಿಂಗಮಯ್ಯ ಹೇಳ್ತಾರೆ,
ಉಡುಗೆ ತೊಡುಗೆ ಇವುಗಳ ವಿಚಾರದಲ್ಲಿ ಅಕ್ಕ ಅವ್ರಿಗೆ ಹಿಂದಿನಿಂದಲೂ ಕೂಡ ಆಸಕ್ತಿ ಇಲ್ಲ. ಅರಮನೆಯಲ್ಲಿ ಒಡವೆ ವಸ್ತ್ರಗಳಿಗೆ ಏನು ಕಡಿಮೆ ಹೇಳು? ಆದರೆ ಅಕ್ಕ ಅವರು ತವ್ರ ಮನೆಯಿಂದ ತಂದ ಒಡವೆ ವಸ್ತ್ರಗಳು ಕೂಡ ಒಂದು ಬೊಕ್ಕಸದಷ್ಟಿದೆ. ಅವುಗಳನ್ನ ಉಡೋರು ಇಲ್ಲ, ತೊಡೋರು ಇಲ್ಲ ಅಂತ ಹೇಳಿದಾಗ ಮಾಚಿಕಬ್ಬೆ ಹೇಳ್ತಾರೆ, ಅಕ್ಕ ಅವ್ರಿಗೆ ಶಾಂತಲೆಯನ್ನ ತಂದುಕೊಳ್ಳೋ ಅಭಿಪ್ರಾಯ ಇದೆ, ಇವತ್ತು ಅದು ಚೆನ್ನಾಗಿ ವ್ಯಕ್ತ ಆಯಿತು ಅಂತ ಹೇಳ್ತಾರೆ. ಮಾರಸಿಂಗಮಯ್ಯ ಅವರು ಸಂತೋಷ ಆಗುತ್ತೆ. ಅವ್ರು ಹೇಳ್ತಾರೆ, ಇದು ನಮ್ಮ ಮಗುವಿನ ಸೌಭಾಗ್ಯ ಅಂತ ಅಂದ್ಕೊಳ್ಳೋಣ. ಪ್ರಭುಗಳೇ ನಮ್ಮ ಅಳಿಯಂದ್ರಾದ್ರೆ ನಾವು ಮಹಾಪುಣ್ಯಶಾಲಿಗಳಲ್ವಾ? ನಾನು ಊರಿಗೆ ಬಂದಾಗಿಂದ ಶುಭ ಸೂಚನೆಗಳನ್ನೇ ಕಾಣ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ನಾನು ಇಷ್ಟೊಂದು ಅವಸರವಾಗಿ ಊರಿಗೆ ಬರೋಕ್ಕೂ ಕೂಡ ಅಕ್ಕ ಅವ್ರದ್ದೇ ಏರ್ಪಾಟಿದೆಲ್ಲ. ಕುವರ ವಿಷ್ಣುವಿನ ಉಪನಯನದ ಸಮಯದಲ್ಲಿ ಈ ಸಾಧನಕ್ಕೆ ನೆರವಾಯಿತು. ಗಂಗರಾಜರು ಹೇಮಾದ್ರಿಗಳು ಕೂಡ ಈ ವಿಷಯದಲ್ಲಿ ಶ್ರದ್ಧೆ ವಹಿಸಿದ್ದಾರೆ. ಒಟ್ಟುಗೆ ಆಶೀರ್ವಾದ ಕೊಡಿಸೋ ನೆಪದಲ್ಲಿ ಪ್ರಭುಗಳು ಶಾಂತಲೆಯನ್ನ ನೋಡೋ ಹಾಗೆ ಏರ್ಪಾಟ್ ಮಾಡಿದವರು ಕೂಡ ಅಕ್ಕನವರೇನೆ. ತಮ್ಮ ಉದ್ದೇಶ ಸಾಧಿಸ್ಬೇಕಾದ್ರೆ ಅಬ್ಬಬ್ಬಾ, ನಿಮ್ಮಂಥ ಹೆಣ್ಮಕ್ಳಿಗೆ ಅದೇನು ಜಾಣ್ಮೆ ಬಂದ್ಬಿಡುತ್ತೋ, ಇದೊಂದ್ರಲ್ಲಿ ನಿಮ್ಗೆ ಯಾರು ಸಾಟಿ ಇಲ್ಲ ಅಂತ ನಗ್ತಾರೆ. ಆಗ ಮಾಚಿಕಬ್ಬೆ ಹೇಳ್ತಾರೆ, ಅಂದ್ರೆ ಇದೇನು ಹೊಗಳ್ತಾ ಇರೋದು ತೆಗಳ್ತಾ ಇರೋದು ಅಂತ ಹೇಳಿದಾಗ ಆತ ಹೇಳ್ತಾರೆ, ಏ ಸರ್ವತಾ ತೆಗಳಲ್ವೇ ಅಲ್ಲ, ಅನೇಕ ವೇಳೆ ನನಗೆ ಹೀಗೆ ಅನ್ಸುತ್ತೆ, ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರೋ ಮಹಾಶಕ್ತಿ ಹೆಣ್ಣಿನಿಂದಲೇ ತನ್ನ ಕಾರ್ಯಗಳೆಲ್ಲವನ್ನು ಮುಂದುವರಿಸ್ತಾ ಇದೆ. ಸ್ತ್ರೀ ಎಂಬ ರಸವಂತೆ ಇಲ್ಲದೆ ಇದ್ರೆ ಪುರುಷ ಕರಡಾಗಿ ಇದ್ದು ಹೋಗ್ತಿದ್ನೇನೋ ಅಂತ ಅಂತಾರೆ. ಆಗ ಮಾಚಿಕಬ್ಬೆ ಹೇಳ್ತಾರೆ, ಗಂಡಸರ ವಿಷಯದಲ್ಲೂ ಕೂಡ ನಮಗೆ ಹಾಗೆ ಅನ್ಸುತ್ತೆ. ಒಂದು ತೊಟ್ಟು ರಕ್ತವನ್ನು ಕಂಡ್ರೇನೆ ನಾವು ಮೂರ್ಛೆ ಹೋಗ್ಬಿಡ್ತೀವಿ. ಅಂಥದ್ರಲ್ಲಿ ಸಾವಿರಾರು ಜನರನ್ನ, ಅವರು ಕೆಟ್ಟವರೇ ಇರಲಿ ಎಂಥವರೇ ಇರಲಿ, ಅವರನ್ನು ಕೊಲೆ ಮಾಡಿ ರಕ್ತದ ಕಾಲುವೆಗಳನ್ನು ಹರಿಸಿ ಪಟ್ಟಣಗಳನ್ನು ಸುಟ್ಟು ಬೂದಿ ಮಾಡೋದಾಗ್ಲಿ, ದೇಶಗಳನ್ನು ಕಟ್ಟಿ ಅವುಗಳನ್ನು ಕಾಪಾಡಿ ಉದ್ಧಾರ ಮಾಡೋದೇ ಆಗಲಿ, ದಯೆಯಿಂದ ಧರ್ಮದಿಂದ ಕಾಪಾಡಿ ರಾಜ್ಯ ಆಳೋದೇ ಆಗಲಿ, ಎಲ್ಲ ನೀವೇ ಗಂಡಸ್ರೇ ಅಲ್ವೇ ಅಂದಾಗ ಮಾರಸಿಂಗಮಯ್ಯ ನಗ್ತಾರೆ. ನೋಡು, ಮಾತು ಎಲ್ಲಿಂದ ಎಲ್ಲಿಗೋ ಹೋಯ್ತು, ಅಕ್ಕನವ್ರನ್ನ ಕಂಡಿಯಾ ಅಂತ ಕೇಳಿದಾಗ, ಹೌದು, ಹೂವಿಳ್ಳೆ ತಗೊಂಡು ಬರುವಾಗ ನಮಸ್ಕಾರ ಮಾಡಿ ಬಂದ್ವಿ, ಮಾಸಣನನ್ನು ಇನ್ನೊಂದು ಬಾರಿ ಸುತ್ತುಕಟ್ಟಿ ಹಿಡಿಲೇಬೇಕು ಅಂತ ಹೇಳಿದ್ರು ಅಂತ ಹೇಳಿದಾಗ ಮಾರಸಿಂಗಮಯ್ಯ ಹೇಳ್ತಾರೆ, ಹೌದು, ಅಲ್ಲಿವರೆಗೂ ನಮಗೆ ಸುಖ ನಿದ್ದೆ ಬರೋದಿಲ್ಲ. ಆ ಹೊಯ್ಸಳ ರಾಜ್ಯಕ್ಕೆ ತಲೆನೋವಿನ ಹಾಗೆ ಆ ಮಾಸಣ ಇದ್ದಾನೆ, ಮಾಳವದ ಅರಸನು ಕೂಡ ಅವನು ಬೆನ್ ತಟ್ತಾ ಇದ್ದಾನೆ. ಎರೆಯಂಗರು ಇದ್ದಾಗ ಅವರ ಧಾರಾ ನಗರವನ್ನ ಒಮ್ಮೆ ಪುಡಿ ಮಾಡಿದ್ರು ಕೂಡ ಅವ್ರ ಕೆಚ್ಚು ಇನ್ನೂ ಇಳಿದಿಲ್ಲ.
ಆ ಮಾಸಣ ರಣಹೇಡಿಯವನು, ಬೆಟ್ಟ ಗುಡ್ಡಗಳಲ್ಲಿ ಅಡಕೊಂಡಿದ್ದಾನೆ. ಆ ಹಳ್ಳಿಗರನ್ನ ಬೆದರಿಸ್ತಾನೆ, ದೋಚ್ತಾನೆ, ಅವರ ದನಕರಗಳನ್ನ ಕದೀತಾನೆ, ಪೈರು ಪಚ್ಚೆಗಳನ್ನ ಸುಡ್ತಾನೆ. ಆ ಕಳ್ಳನ ಜೊತೆ ಕೆಲವು ದ್ರೋಹಿಗಳು ಸೇರ್ಕೊಂಡಿದ್ದಾರೆ. ಈ ಸಲ ಅವನನ್ನ ಹೆಡೆಮುಡಿ ಕಟ್ಟಿ ಪ್ರಭುಗಳ ಪಾದದ ಮೇಲೆ ಕೆಡವಬೇಕು, ದೇವರು ಇದನ್ನ ಮಾಡಕ್ಕೆ ನಂಗೆ ಶಕ್ತಿ ಕೊಡ್ಲಿ ಅಂತ ಹೇಳ್ತಾರೆ. ಆಗ ಮಾಚಿಕಬ್ಬೆ ಹೇಳ್ತಾರೆ, ನಿಮ್ಮ ಧೀರತನಕ್ಕೆ ಯೋಗ್ಯವಾದ ಮಾತನ್ನೇ ನೀವು ಆಡಿದ್ದೀರಾ, ಅಕ್ಕ ಅವರು ಇದನ್ನು ಕೇಳಿದ್ರೆ ಎಷ್ಟು ಸಂತೋಷ ಪಡ್ತಿದ್ರು ಅಂತ ಹೇಳಿದಾಗ ಮಾರಸಿಂಗಮಯ್ಯ ಹೇಳ್ತಾರೆ, ಮಾಚಿ ಹೇಳಿ ಮಾಡೋದು ಹೊಲ್ಲ, ಅದು ಆತ್ಮ ಪ್ರಶಂಸೆ ಅನ್ನಿಸ್ಕೊಳ್ಳುತ್ತೆ. ಧೀಮಂತ ಕಾರ್ಯಪಟು ಹೊಗಳಿಕೆಗೆ ಹೆಮ್ಮೆಗೆ ಏನನ್ನೂ ಮಾಡೋದಿಲ್ಲ. ಗಂಗರಾಜರಿಂದ ಇದನ್ನು ಕಲಿಬೇಕು ನೋಡು. ಇಂತಹ 4 ರಾಜ್ಯಗಳನ್ನು ಬೇಕಾದರೂ ಕಟ್ಟಿ ನಡೆಸುವಂತಹ ಸಾತ್ವಿಕ ತೇಜಸ್ ಅವ್ರಿಗಿದೆ. ಅವರೇ ಈ ಸಲ ಕತ್ತಿ ಹಿಡಿದು ಗಡಿನಾಡಿನ ಕಡೆಗೆ ಬರ್ತಾರಂತೆ. ಅವ್ರು ಬಂದ್ರೆ ಶತ್ರುಗಳ ಪಾಲಿಗೆ ಪಿಡುಗು ಬಿದ್ದ ಹಾಗೇನೆ. ಸತ್ಯ ಪರಾಕ್ರಮಿಗಳಾದ ಗಂಗರಾಜರು ಧರ್ಮ ದೇವತೆಗಳಂತೆ ಇರೋ ಇತರ ಮಂತ್ರಿಗಳು ಇರಬೇಕಾದ್ರೆ ನಮ್ಮ ಪ್ರಭುಗಳು ಜೊತೆಗೆ ಇರುವಾಗ ಹೊಯ್ಸಳ ರಾಜ್ಯ ಅನ್ನೋದು ಗಗನಚುಂಬಿ ಆಗೋದ್ರಲ್ಲಿ ಯಾವುದೂ ಸಂದೇಹನೇ ಇಲ್ಲ. ಇಂತಹ ಮಹಾಭಾಗರ ಕಾಲು ತೊಳೆದು ಕನ್ಯೆಯನ್ನು ಧಾರೆ ಇರೋ ಪುಣ್ಯ ನಮ್ದಾಗ್ಲಿ ಮಾಚಿ, ನಮ್ದಾಗ್ಲಿ ಅಂದಾಗ ಮಾಚಿಕಬ್ಬೆ ಹೇಳ್ತಾರೆ, ಆಗ್ಲಿ ನಮ್ದಾಗ್ಲಿ. ನೀವು ಗಮನಿಸಿದ್ರ ಪ್ರಭುಗಳು ಶಾಂತಲೆಯನ್ನು ಒಂದ್ಸಲ ನೋಡಿಯೂ ಇನ್ನೊಮ್ಮೆ ನೋಡಿದ್ರು ಅಂದಾಗ ಮಾರಸಿಂಗಮಯ್ಯ ಹೇಳ್ತಾರೆ, ಈ ವಿಷಯದಲ್ಲಿ ನಮ್ಮ ಕಣ್ಣಿಗೆ ಅಗೋಚರವಾದದ್ದು ನಿಮ್ಮ ಕಣ್ಣಿಗೆ ಗೋಚರವಾಗುತ್ತೆ. ಆ ಧರ್ಮಿ ಅಷ್ಟು ಸುಲಭವಾಗಿ ಕಾಮಿ ಆಗೋದಿಲ್ಲ ಅಂತ ಹೇಳಿದಾಗ ಮಾಚಿಕಬ್ಬೆ ಹೇಳ್ತಾರೆ, ಕಾಮನೇ ಅಲ್ದಿದ್ರೆ ಏನಂತೆ, ಬರೀ ಉತ್ಸುಕತೆಯಿಂದ ಅವ್ರು ನೋಡಿರಬಹುದು ಅಂತ ಹೇಳಿದಾಗ ಮಾರಸಿಂಗಮಯ್ಯ ಹೇಳ್ತಾರೆ, ಧರ್ಮೇಶನು ರಾಜರ ಹೃದಯವನ್ನು ಶಾಂತಲೆಗೆ ಒಲಿಸಲಿ ಮಾಚಿ, ನಿನ್ನ ಮೈ ಮನಸ್ಸು ಎಲ್ಲ ಸಂತೋಷದಿಂದ ತುಂಬಿ ಹೋಗ್ಲಿ ಅಂದಾಗ ಮಾಚಿಕಬ್ಬೆ 100 ಸಲ ಹಾಗನ್ರಿ, ತಥಾಸ್ತು ತಥಾಸ್ತು, ನಿಮ್ಮ ಬಾಯಲ್ಲಿ ಹಾಲು ಜೇನು ಸುರೀಲಿ ಅಂತ ಹೇಳಿದಾಗ ಮಾರಸಿಂಗಮಯ್ಯ ಹೇಳ್ತಾರೆ, ಮಾಚಿ ಆತ್ಮಾನುಬಂಧವಿಲ್ಲದೆ ಇದ್ರೆ ಮದುವೆ ನಡೆಯೋದೇ ಇಲ್ಲ. ಅದಿಲ್ಲ ಅಂತಂದ್ರೆ ನಾವು ಮಾಡೋ ಸರ್ವ ಪ್ರಯತ್ನಗಳು ನಿಷ್ಫಲ ಆಗುತ್ತೆ. ಆತ್ಮಾನುಬಂಧವಿದ್ರೆ ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳ್ತಾರೆ. ಇಷ್ಟು ಹೊತ್ತಿಗೆ ಮಾರಸಿಂಗಮಯ್ಯ ಮಾಚಿಕಬ್ಬೆ ಕೂತಿದ್ದ ಮೇನೆ ಮನೆ ಮುಂದೆ ನಿಂತ್ಕೊಳ್ಳುತ್ತೆ. ಇನ್ನು ಉಪನಯನ ಮುಗಿದು 6-7 ದಿನಗಳಾಗಿರುತ್ತೆ. ಸಂಭ್ರಮದ ಉತ್ಸಾಹದಲ್ಲಿ ಬಹಳ ದಣದಿದ್ದ ಸೇವಾ ಜನ ವಿಶ್ರಾಂತಿಯನ್ನು ಪಡೀತಾರೆ, ಹಗುರಾಗ್ತಾರೆ. ಒಂದು ಶುಕ್ರವಾರ ಸಂಜೆ ರಾಜಮಾತೆಯವರು ಅರಮನೆಯಲ್ಲಿ ಹೂವಿಳ್ಯವನ್ನು ಏರ್ಪಾಟ್ ಮಾಡಿ ಪುರಪ್ರಮುಖರ ಗೃಹಿಣಿಯರನ್ನು, ಅಧಿಕಾರ ವರ್ಗದವರ ಪತ್ನಿಯರನ್ನು ಕೂಡ ಆಹ್ವಾನಿಸ್ತಾರೆ. ಶಾಂತಲೆ ವೀಣೆ ನುಡಿಸಿ ಹಾಡೋದನ್ನ ಎಲ್ಲರೂ ಕೇಳಿ ಸಂತೋಷ ಪಡಲಿ ಅಂತ ಹೇಳ್ಬಿಟ್ಟೆ ರಾಜಮಾತೆ ಈ ಮುತ್ತೈದೆ ಕೂಟವನ್ನ ಏರ್ಪಾಟ್ ಮಾಡಿರ್ತಾರೆ. ಅಯ್ಯೋ, ನಾನೊಬ್ಳೇ ನುಡಿಸಿ ಹಾಡೋಕೆ ನಾಚಿಕೆ ಆಗುತ್ತೆ, ಲಕ್ಷ್ಮಿನೂ ಜೊತೆಯಲ್ಲಿ ನುಡಿಸಿ ಹಾಡಬಹುದಾದ್ರೆ ಅಂತ ತನ್ನ ತಾಯಿ ಮುಖಾಂತರ ರಾಜಮಾತೆಯವರ ಹತ್ರ ಶಾಂತಲೆ ಹರಕೆ ಮಾಡ್ಕೊತಾಳೆ. ಅದಕ್ಕೇನು, ಇನ್ನೂ ಚೆನ್ನಾನೇ ಆಯ್ತಲ್ಲ, ಲಕ್ಷ್ಮಿನೂ ಜೊತೆಯಲ್ಲಿ ಬರಲಿ, ಜೊತೆಗೆ ನುಡಿಸಿ ಹಾಡ್ಲಿ ಅಂತ ರಾಜಮಾತೆ ಒಪ್ಕೋತಾರೆ. ನಿಯಮಿತವಾಗಿದ್ದ ದಿನ ನಿಯಮಿತವಾದ ಸಮಯಕ್ಕೆ ಅರಮನೆಗೆ ಹೊರಡೋಕ್ಕೆ ಮುಂಚೆ ಶಾಂತಲೆ ಮತ್ತು ಲಕ್ಷ್ಮಿಯರು ಸ್ನಾನ ಮಾಡಿ ಮಡಿ ಉಟ್ಟು ಶಾರದೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿ ವೀಣೆಗಳನ್ನು ಶಾರದೆಯ ಪದಕಮಲದ ಹತ್ರ ಇಟ್ಟು ಧೈರ್ಯ ಮತ್ತು ಅನುಗ್ರಹವನ್ನು ಬೇಡಿ ಆ ವೀಣೆಗಳನ್ನು ಕೈಗೆ ತಗೋತಾರೆ, ಸಮಶ್ರುತಿ ಮಾಡ್ತಾರೆ, ಒಟ್ಟಿಗೆ ಹಾಡ್ತಾರೆ, ದೇವಿಯನ್ನು ಸ್ತುತಿಸ್ತಾರೆ. ತಮ್ಮ ಹಿಡಿತಕ್ಕೆ, ವೀಣೆಯ ನುಡಿತಕ್ಕೆ ಚೆನ್ನಾಗಿ ಒಗ್ಗು ಬರುವಂತಹ ಸ್ತವ, ಪದಿ, ಕೀರ್ತನೆಗಳು ಇಂಥ ಇಂಥವನ್ನೇ ನುಡಿಸಿ ಹಾಡೋದು ಅಂತ ಅವರೇ ನಿರ್ಧಾರ ಮಾಡ್ಕೊಳ್ತಾರೆ. ಏಲಕ್ಕಿ, ಬಾಲಮೆಣಸು, ಜೇನುತುಪ್ಪ ಕೂಡಿಸಿ ಕಾಸಿಟ್ಟಿದ್ದಂತಹ ಬಿಸಿ ಹಾಲನ್ನು ಮಾಚಿಕಬ್ಬೆ ಮಕ್ಕಳಿಗೆ ತಂದು ಕೊಡ್ತಾರೆ. ಶಾಂತಲೆ ಮತ್ತು ಲಕ್ಷ್ಮಿ ಅದನ್ನು ಕುಡಿತಾರೆ. ರಾಜಮಾತೆಯವರು ಅರಮನೆಯಲ್ಲಿ ನಡೆದ ಔತಣದ ದಿನ ತಮಗಿಬ್ಬರಿಗೂ ಉಡುಗೊರೆ ಕೊಟ್ಟಿದ್ದಂತಹ ಎಳೆ ಹಳದಿ ಬಣ್ಣದ ಚೀನಾಂಬರಗಳನ್ನು ಉಡ್ತಾರೆ. ಹಳದಿ ಬಣ್ಣದ ವಕ್ಷ ವಸ್ತ್ರವನ್ನು ಧರಿಸ್ತಾರೆ. ನವ್ಯ ದುಕೂಲಗಳು ಮತ್ತು ಆ ಬಣ್ಣ ಕೂಡ ಅವರ ಲಾವಣ್ಯವನ್ನ ಇಮ್ಮಡಿಸುತ್ತೆ. ಗಂಭೀರವಾದ ಆಭರಣಗಳನ್ನು ಇಬ್ಬರು ತೊಟ್ಟರು ಕೂಡ ಶಾಂತಲೆ ತಾನೇ ಲಕ್ಷ್ಮಿಗೆ ಇನ್ನೂ ಹೆಚ್ಚಿನ ಸೊಬಗಿನ ಒಡವೆಗಳನ್ನ ಕೊಡ್ತಾಳೆ. ಇಬ್ಬರು ತಲೆ ತುಂಬ ಹೂವನ್ನು ಮುಡ್ಕೊಂತಾರೆ. ದೇವಿಯನ್ನು ಅರ್ಚನೆ ಮಾಡಿದ್ದ ಕುಂಕುಮವನ್ನು ಹಣೆಗಿಟ್ಕೊಂತಾರೆ. ಮತ್ತೊಮ್ಮೆ ಶಾರದೆಗೆ ಸಾಷ್ಟಾಂಗ ಮಾಡ್ತಾರೆ. ತಮ್ಮ ವೀಣೆಗಳನ್ನು ತಾವೇ ಜೋಪಾನವಾಗಿ ಹೊತ್ಕೊಂಡು ಮೇನೆ ಒಳಗಡೆ ಇಟ್ಟು ಮಾಚಿಕಬ್ಬೆಗೆ ನಮಸ್ಕರಿಸಿ ಆಶೀರ್ವಾದ ಪಡೆದು ಅನಂತರ ಮೇನೆಯಲ್ಲಿ ಕೂತ್ಕೊಂತಾರೆ. ಬೋಯಿಗಳು ಮೇನೆಯಲ್ಲಿ ಅರಮನೆ ಕಡೆಗೆ ಹೊರಡ್ತಾರೆ. ಮಾಚಿಕಬ್ಬೆ ಮತ್ತೊಂದು ಮೇನೆಯಲ್ಲಿ ಅರಮನೆ ಕಡೆಗೆ ಬರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.